ಅಯೋಧ್ಯೆಗೆ ಹೋಗೋರ್ಗೆ ರಕ್ಷಣೆ ಬೇಕು ಅನ್ನುವಂಥ ಗೋಧ್ರಾ ಮಾದರಿಯಲ್ಲಿ ಅವ್ರ ಹೇಳಿಕೆಯಿಂದ ಏನಿರ್ಬೋದಂತ ಸರ್?
ರಕ್ಷಣೆ ಕೊಡಬೇಕು. ಹರಿಪ್ರಸಾದರು ಬಹುಶಃ ಅವ್ರಿಗೆ ಬಾತ್ಮೀದಾರರಿದ್ದಾರೆ, ಅವ್ರನ್ನ ತನಿಖೆಗೊಳಪಡಿಸ್ಬೇಕು ಮತ್ತು ರಾಮಭಕ್ತರಿಗೆ ರಕ್ಷಣೆ ಕೊಡಬೇಕು. ರಾಮ ಭಕ್ತರಿಗೆ ರಕ್ಷಣೆ ಕೊಡಬೇಕು ಮತ್ತು ಅವರಿಗೆ ಹತ್ತಿರದ ಬಲ್ಲ ಮೂಲಗಳಿಂದಲೇ ಮಾಹಿತಿ ಇದ್ದೇ ಹೇಳಿರ್ತಾರೆ. ಯಾಕೆಂದರೆ ಇಷ್ಟೊಂದು ಹಿರಿಯರು ಬೇಕಾಬಿಟ್ಟಿ ಹೇಳಿಕೆ ಕೊಡ್ತಾರೆ ಅಂತ ನಂಗೆ ಅನ್ಸೋದಿಲ್ಲ, ನನಗೆ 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 ಅನ್ಸೋದಿಲ್ಲ.
ಅಲ್ಲ, ಉತ್ತರ ಪ್ರದೇಶ ಸರ್ಕಾರ.
ಹಾಗಾಗಿ ಅದ್ರ ಒಂದು ಮಾತೇನು ಅಂತಂದರೆ, ಅವರು ಮೊದಲು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಬೇಕಿತ್ತು. ಅವ್ರ ಹತ್ರ ಮಾಹಿತಿ ಇದ್ದರೆ. ಸಾರ್ವಜನಿಕವಾಗಿ ಹೇಳೋದು ತಪ್ಪು ಅಂತ ನಾನು ಹೇಳೋದಿಲ್ಲ, ಅದಕ್ಕಿಂತ ಮುಂಚೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಬೇಕಿತ್ತು. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಅವ್ರನ್ನ ಎನ್ಕ್ವೈರಿ ಮಾಡಬೇಕು, ಎಲ್ಲಿಂದ ಮಾಹಿತಿ ಬಂತು, ಯಾವ ಸಂಘಟನೆಗಳು ಈ ರೀತಿ ಗೋಧ್ರಾ ಮಾದರಿ ಹತ್ಯಾಕಾಂಡ ನಡೆಸೋದಕ್ಕೆ ಸಂಚು ಮಾಡಿದ್ದಾವೆ, ಯಾವ ವ್ಯಕ್ತಿಗಳು ಅದರ ಹಿಂದ್ಗಡೆ ಇದ್ದಾರೆ, ಇದೆಲ್ಲವನ್ನೂ ಕೂಡ ತನಿಖೆಗೆ ಒಳಪಡಿಸಬೇಕು ಮತ್ತು ರಾಮಭಕ್ತರಿಗೆ ರಕ್ಷಣೆ ಕೊಡಬೇಕು.
ಸರ್, ಸರ್ಕಾರಿ ಇದು ಚಿಂತಾಮಣಿಯ ಸರ್ಕಾರಿ ಶಾಲೆಯಲ್ಲಿ ಮಲ ಬೆರೆತಿರುವಂಥ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ.
ಮೊರಾರ್ಜಿ ವಸತಿ ಶಾಲೆಯಲ್ಲಿ
4 ತಿಂಗಳ ಹಿಂದೆ ಈ ಒಂದು ನಡೆದಿರುವಂಥ ಘಟನೆ,
ಏನಾಗಿದೆ?
ಊಟದಲ್ಲಿ ಮಲ ಬೆರೆಸಿದ್ದಾರೆ ಅನ್ನುವಂಥದ್ದು ಸರ್, Morarji ವಸತಿ ಶಾಲೆಯಲ್ಲಿ ಸರ್.
ಮಲ ಬೆರೆಸಿರುವಂಥ ಪ್ರಕರಣ ಬೆಳಕಿಗೆ ಬಂದ FSL ಕೂಡ ಅದು ವರದಿ ಆಗಿದೆ ಸರ್. FSL ಕೂಡ ಪ್ರೂವ್ ಆಗಿದೆ.
ಒಂದು ನನಗೆ ಮಾಹಿತಿ ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ನಾಗರಿಕ ಸಮಾಜ ಏನಾದ್ರು ಸತ್ಯವಾಗಿದ್ದರೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಸಂಗತಿಗಳು, ಇದ್ರ ಬಗ್ಗೆ ತನಿಖೆ ನಡೆಸಿ ಆ ರೀತಿ ಯಾರೇ ಮಾಡಿದರೂ ಕಠಿಣವಾಗಿರುವಂಥ ಕ್ರಮ ಕೈಗೊಳ್ಳಬೇಕು.
ವಿರೋಧ ಪಕ್ಷದ ನಾಯಕರು ಇದನ್ನು ಟ್ವೀಟ್ ಮಾಡಿ ಆಗ್ರಹಿಸಿದ್ದಾರೆ.
ಕ್ರಮ ಕೈಗೊಳ್ಳಬೇಕು, ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು. ಮತ್ತು ನಮಗೆ ನಾಗರಿಕ ಸಮಾಜ ತಲೆ ತಗ್ಗಿಸೋ ರೀತಿಯ ಪ್ರಕರಣಗಳು ಪದೇ ಪದೇ ಬೆಳಗಾಂ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೇಂದ್ರಿತವಾಗಿ ನೋಡಿ, ಒಂದು ಮಹಿಳೆಯನ್ನು ಬೆತ್ತಲೆಗೊಳಿಸಿದಂಥ ಒಂದು ಪ್ರಕರಣ ನಮಗೆ ಮರೆಯಾಗೋದಕ್ಕೆ ಮುಂಚೆಯೇ ಇನ್ನೆರಡು ಪ್ರಕರಣಗಳು ಬೆಳಗಾಂ ಜಿಲ್ಲೆಯಲ್ಲೇ ಬಂದು, ಯೋಗ ಯೋಗ ಅಂತಿರೋ, ದುರದೃಷ್ಟಕರ ಅಂತಿರೋ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರೇ ಆ ಜಿಲ್ಲೆಯವರು. ನೀವು ಯೋಗ ಯೋಗ ಅಂತಲಾರು ಕರಿಬೋದು, ದುರದೃಷ್ಟಕರ ಅಂತಲೂ ಕರಿಬೋದು. ಒಂದು ಅಂಗನವಾಡಿ ಶಿಕ್ಷಕಿಯನ ಮೂಗು ಕುಯ್ದ ಪ್ರಕರಣ ಪತ್ತೆ ಆದರೆ, ಇನ್ನೊಂದು ಪ್ರಕರಣ ಎರಡು ಬಾರಿ ಅರೆಬೆತ್ತಲಗೊಳಿಸಿದಂಥ ಪ್ರಕರಣ. ಇವೆಲ್ಲ ಕರ್ನಾಟಕದ ಗೌರವ ಉಳಿಸುವಂಥ ರೀತಿಯ ನಡವಳಿಕೆಗಳು ಅಂತ ಅನ್ಸೋದಿಲ್ಲ. ಅದಕ್ಕೆ ನಾನು ಹೇಳೋದು, ಯಾವಾಗ ಕಾನೂನಿನ ಭಯ ಇರುತ್ತೆ ಆಗ ಇದನ್ನು ಯಾರೂ ಮಾಡೋಕ್ಕೆ ಧೈರ್ಯ ಮಾಡಲ್ಲ. ಕಾನೂನಿನ ಭಯ ಯಾವಾಗ ಬರುತ್ತೆ ಅಂದರೆ, ಯೋಗಿ ಅಂಥವರು, ಯೋಗಿ ಅಂತ ಮಾನಸಿಕತೆ ಇರೋರು ಮುಖ್ಯಮಂತ್ರಿ ಆದಾಗ ಆಗ ಕಾನೂನಿನ ಬಗ್ಗೆ ಭಯ ಇರುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.